ನೂರ್ ಮೂವತ್ತು ರೂಪಾಯಿ
ಏನ ಹಾ
ಅದೇ ಲೋಕಾಯುಕ್ತಕ್ಕೆ ಲೆಟರ್ ಬರಿಬೇಕು
ಕೊಟ್ಬಿಟ್ರೆ ಎಲ್ಲ ಕೆಲಸ ಆಗುತ್ತೆ.
ಎಲ್ಲ ಆಗುತ್ತೆ. ಆಯ್ತಾ? ದುಡ್ಡೊಂದು ಕೊಟ್ರೆ ಸಾಕು,
ಡಿಸ್ಟ್ರಿಕ್ಟ್ ಹೆಲ್ತ್ ಡಿಸ್ಟ್ರಿಕ್ಟ್ ಹೆಲ್ತ್ ಕೊಡ್ತಾರೆ.
ದುಡ್ಡೊಂದು ಕೊಟ್ರೆ ಏನ್ ಬೇಕಾದ್ರೂ ಇವ್ರು ರೆಡಿ ಮಾಡ್ಕೊಡಕ್, ಕೆಲಸ ಮಾಡಕ್ ರೆಡಿ ಇದಾರೆ. ಇಲ್ಲಿ ಯಾವ ಫಾರ್ಮ್ ಬೇಕಾದ್ರೂ ತಗೊಬನ್ನಿ, ಫಿಟ್ನೆಸ್ ಆಗಿರ್ಲಿ, ಈ ಹಾಸ್ಪಿಟ್ಲ್ ಸಂಬಂಧಪಟ್ಟಿದ್ದು ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ ಇಲ್ಲಿ ನಮ್ಮ ಮಲ್ಸಂದ್ರದಲ್ಲಿ ನಮ್ಮ ಮಲ್ಲಸಂದ್ರ ಡಾಕ್ಟರ್ಗಳು, ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳು ಏನಿದಾರೋ ಪೇಷಂಟ್ ನೋಡ್ದಾನೆ ಸರ್ಟಿಫಿಕೇಟ್ ಕೊಡಕ್ ರೆಡಿ ಆಗಿದ್ದಾರೆ. ನೋಡಿ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಆ, ಇದನ್ನ ನಮ್ಮ ಅಧ್ಯಕ್ಷರು ನಮ್ಮ ಸರ್ ಹತ್ರ ಮಾತಾಡ್ತಾ ಇದ್ದಾರೆ. ಆ, ನೋಡೋಣ ನೆಕ್ಸ್ಟ್ ಏನೇನಾಗುತ್ತೆ ಅಂತ. ಇಲ್ಲಿ ಕಾಂಪೌಂಡರ್ ಎಲ್ಲೋದ್ರು ಸರ್ ಅವರು?
ಪ್ರತಿಯೊಬ್ರು ಗಮನಿಸ್ಬೇಕು ಇದನ್ನ.
ಹಾ
ಎಷ್ಟು ನೋಡಿ ಎಷ್ಟು ಅವ್ಯವಹಾರ ನಡೀತಾ ಇದೆ ಈ ಹಾಸ್ಪಿಟಲ್ ಅಲ್ಲಿ ಅನ್ನೋದಕ್ಕೆ ಪ್ರತಿಯೊಬ್ರು ಗಮನಿಸ್ಬೇಕು.
ಅಲ್ಲ
ಇಲ್ಲೊಬ್ರು ಸಿಗಾಕೊಂಡ್ರು ಪ್ರತಿಯೊಬ್ರು ಎಷ್ಟು ಇನ್ನೂ ತಗೊಳ್ತಿಲ್ಲ ಗೊತ್ತಾಗ್ತಾ ಇಲ್ಲ. ಅದು ಮುಂದಿನ ದಿನಗಳಲ್ಲಿ ಅದು ಸಹ ಆಪರೇಷನ್ ನಾವು ಸ್ಟ್ರಿಂಗ್ ಆಪರೇಷನ್ ನಾವು ಮಾಡೇ ಮಾಡ್ತೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಭ್ರಷ್ಟರನ್ನ ಮಟ್ಟ ಹಾಕೋದಕ್ಕೋಸ್ಕರನೇ ಈ ನಮ್ಮ ಕೆ ಆರ್ ಎಸ್ ಪಕ್ಷ ನಿಂತಿರೋದು.
ಸ್ವಲ್ಪ
ಲಂಚ ಮುಕ್ತ ಕರ್ನಾಟಕವನ್ನಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ರಾತ್ರಿ ಆಗ್ಲೂ ರಾತ್ರಿ ಒಂದು ಗಂಟೆ ಆದ್ರೂ ನಮ್ಮ ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡ್ತಾ ಇರ್ತಾರೆ. ದಯವಿಟ್ಟು ಇವಾಗಲಾದ್ರೂ ಗಮನಿಸ್ಬಿಟ್ಟು ದಯವಿಟ್ಟು ಈ ಭ್ರಷ್ಟರನ್ನ, ಈ ನೀಚರನ್ನ ಮೊದಲು ಒಡೆದೋಗೋ ಒಡೆದೋಡ್ಸಂತ ಕೆಲಸಗಳನ್ನ ನಾವು ಕರ್ನಾಟಕದಾದ್ಯಂತ ನಾವು ಮಾಡೋಣ. ದಯವಿಟ್ಟು ಪ್ರತಿಯೊಬ್ಬರು ಗಮನಿಸಬೇಕು.
ಇಲ್ರಿ, ಆ ಕಾಂಪೌಂಡರ್ ಎಲ್ಲೋದ್ರು ನೋಡ್ರಿ, ನೋಡ್ಬಿಟ್ಟು ಹೋಗ್ಬಿಟ್ರಾ?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ದಯವಿಟ್ಟು ಬೆಂಬಲಿಸಿ.